Hi all, welcome to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. If you are watching my video for the first time, then please small request ಏನು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನೋಟಿಫಿಕೇಷನ್ ಬೆಲ್ಲನ್ನು ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗಾಗಿ ಬರುತ್ತೆ. ಸೊ ನಾನು ಲ್ಯಾಗ್ ಮಾಡದೆ ಡೈರೆಕ್ಟ್ ಪಾಯಿಂಟ್ಗೆ ಬಂದುಬಿಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಇವತ್ತಿನ ವಿಡಿಯೋದಲ್ಲಿ ನಾನು ಟ್ರೆಟಿನಿನ್ ಕ್ರೀಮನ್ನು ಯಾವ ಥರ ಬಳಕೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಸೊ ಪ್ರಾಪರ್ ವೇಯಲ್ಲಿ ಟ್ರೆಟಿನಿನ್ ಕ್ರೀಮನ್ನು ಹೇಗೆ ಬಳಕೆ ಮಾಡ್ಕೋಬೇಕು, ಸೊ ಆ ಥರ ಪ್ರಾಪರ್ ವೇಯಲ್ಲಿ ಬಳಕೆ ಮಾಡಿದ್ರೆ ಏನೇನು ಬೆನಿಫಿಟ್ಸ್ ಇರುತ್ತೆ, if in case ನಾವು ಪ್ರಾಪರಾಗಿ ಯೂಸ್ ಮಾಡಿಲ್ಲ ಅಂತಂದರೆ ಡಿಸ್ಅಡ್ವಾಂಟೇಜಸ್ ಇರುತ್ತೆ ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೂ ನೋಡ್ತಾ ಎಸ್, ನಾನು ಎಷ್ಟೋ ಸರಿ ನನ್ನ ವೀಡಿಯೋಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಟ್ರೆಟಿನಿನ್ ಕ್ರೀಮ್ ಯೂಸ್ ಮಾಡೋದ್ರಿಂದ ನನ್ನ ಫೇಸ್ ಮೇಲೆ ಇರುವಂಥ ಪಿಗ್ಮೆಂಟೇಷನ್, ಪಿಂಪಲ್ಸ್ ಎಲ್ಲ ಕಡಿಮೆ ಆಗಿದೆ ಅಂತ ನನ್ನ ವೀಡಿಯೋಸಲ್ಲೆಲ್ಲ ನಾನು ಹೇಳಿದ್ದೆ. ಸೊ ಅದೇ ರೀತಿಯಾಗಿ ನಾನು ಇವತ್ತು ನನ್ನ ಟ್ರೆಟಿನಿನ್ ಕ್ರೀಮನ್ನು ನಾನು ಯಾವ ರೀತಿಯಾಗಿ ಬಳಕೆ ಮಾಡ್ತಾ ಇದ್ದೀನಿ ಆ್ಯಂಡ್ ಆಲ್ಸೋ ಇದನ್ನು ಯಾರ್ಯಾರು ಬಳಸ್ಬೋದು ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟಾಗಿ ಟ್ರೆಟಿನಿನ್ ಕ್ರೀಮಿಂದ ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ಬಂದುಬಿಟ್ಟು ಟ್ರೆಟಿನಿನ್ ಕ್ರೀಮ್ ಬಗ್ಗೆ ಅಡ್ವಾಂಟೇಜಸ್ ಹೇಳಬೇಕು ಅಂತಂದರೆ, ಸೊ ಟ್ರೆಟಿನಿನ್ ಕ್ರೀಮನ್ನು ಪ್ರಾಪರಾಗಿ ಯೂಸ್ ಮಾಡಿದ್ರೆ ನಿಮ್ಗಾಗುವಂಥ pimples, pigmentation, pus, dark spots ಇವೆಲ್ಲ ಕೂಡ ನಿಮಗೆ ರೆಡ್ಯೂಸ್ ಆಗಿ ನಿಮ್ಮ ಸ್ಕಿನ್ ಕ್ಲಿಯರ್ ಆಗ್ತಾ ಬರುತ್ತೆ. It will take long time, so ಒಂದೇ ದಿನಕ್ಕಾಗಲ್ಲ. ಆ್ಯಂಡ್ ಆಲ್ಸೋ ಇದು ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲ ಮಾಡುತ್ತೆ, but it's a long process. ಒಂದು ದಿನದಲ್ಲಿ, ಎರಡು ದಿನದಲ್ಲಿ, ಒನ್ ವೀಕಲ್ಲಿ ಎಲ್ಲ ಆಗೋದಿಲ್ಲ. It will take time. And next one ಬಂದುಬಿಟ್ಟು ನಾವು ಪ್ರಾಪರ್ ವೇಯಲ್ಲಿ ಯೂಸ್ ಮಾಡಿಲ್ಲ ಅಂತಂದರೆ ಡಿಸ್ಅಡ್ವಾಂಟೇಜಸ್ ಏನು ಅಂತಂದರೆ, ಟ್ರೆಟಿನಿನ್ ಕ್ರೀಮನ್ನು ಪ್ರಾಪರ್ ವೇಯಲ್ಲಿ ನಾವು ಯೂಸ್ ಮಾಡಿಲ್ಲ ಅಂತಂದರೆ ಸ್ಕಿನ್ ಬ್ಯಾರಿಯರ್ ಆಗೋ ಚಾನ್ಸಸ್ ಇರುತ್ತೆ. ಕೆಲವೊಬ್ಬರಿಗೆ ಸ್ಕಿನ್ ಡಾರ್ಕ್ ಆಗೋ ಚಾನ್ಸಸ್ ಇರುತ್ತೆ ಆ್ಯಂಡ್ ಬಿಟ್ಟರೆ ಮತ್ತು pimple ಆಗೋ ಚಾನ್ಸಸ್ ಇರುತ್ತೆ. ಸೊ ಇವೆಲ್ಲ ಕೂಡ ಡಿಸ್ಅಡ್ವಾಂಟೇಜಸ್. ಆ್ಯಂಡ್ ಈಗ ಸೆಕೆಂಡ್ ಪಾಯಿಂಟಿಗೆ ಬಂದರೆ ಟ್ರೆಟಿನಿನ್ ಕ್ರೀಮನ್ನು ಯಾರ್ಯಾರು ಯೂಸ್ ಮಾಡಿ, ಸೊ ಟ್ರೆಟಿನಿನ್ ಕ್ರೀಮನ್ನು ಯಾರ್ಯಾರು ಯೂಸ್ ಮಾಡ್ಬೋದು ಅಂತಂದರೆ, first of all main thing ಆಗಿ ಟ್ರೆಟಿನಿನ್ ಕ್ರೀಮನ್ನು ಯೂಸ್ ಮಾಡಬೇಕು ಅಂತಂದರೆ doctor prescription is must and should. ಯಾಕಂದರೆ ಒಬ್ಬೊಬ್ಬರು ಸ್ಕಿನ್ ಟೈಪು ಒಂದೊಂದು ಥರ ಇರುತ್ತೆ. ಎಲ್ಲರಿಗೂ ಟ್ರೆಟಿನಿನ್ ಕ್ರೀಮೇ ರಿಕಮೆಂಡ್ ಮಾಡ್ತಾರೆ ಅಂತ ಏನೂ ಇಲ್ಲ. But tretinoin cream is works on all skin types ಅಂತಲೇ ಹೇಳ್ಬೋದು. ಸೊ ಇದನ್ನು ಒಂದು ಆಪ್ಷನ್ ಆಗಿ ತೊಗೋಬೋದು. ಆಲ್ ಸ್ಕಿನ್ ಟೈಪ್ ಅವರಿಗೆ ಸೂಟ್ ಆಗುವಂಥ ಒಂದು ಆಪ್ಷನ್ ಆಗಿ ಟ್ರೆಟಿನಿನ್ ಕ್ರೀಮನ್ನು ತಗೋ. ಕ್ರೀಮನ್ನು ಯೂಸ್ ಮಾಡೋರು ಅಬೌವ್ 18 ಆಗಿರಬೇಕು. ಸೊ ಬಿಲೋ 18 ಅವರು ಯಾರು ಕೂಡ ಇದನ್ನು ಯೂಸ್ ಮಾಡಬಾರ್ದು. ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು doctor prescription is important. And second point ಬಂದ್ಬಿಟ್ಟು ಏಜ್ ಲಿಮಿಟ್ ಕೂಡ ಇದಕ್ಕೆ ಇರುತ್ತೆ. pimple ಆದವರು ಇದನ್ನು ಯೂಸ್ ಮಾಡ್ಬೋದು ಆ್ಯಂಡ್ ಪಿಗ್ಮೆಂಟೇಷನ್ ಇದ್ದವರು ಇದನ್ನು ಯೂಸ್ ಮಾಡ್ಬೋದು. ಈ ರೀತಿ ಅನೇಕ ಪ್ರಾಬ್ಲಮ್ಸ್ ಇದ್ದವರು ಟ್ರೆಟಿನಿನ್ ಕ್ರೀಮನ್ನು ಯೂಸ್ ಮಾಡ್ಬೋದು. And third and main important point, so how to use tretinoin cream. So tretinoin ಕ್ರೀಮನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಇದನ್ನು ನೈಟ್ ಟೈಮಲ್ಲಿ ಮಾತ್ರ ಯೂಸ್ ಮಾಡಬೇಕು, because ಬೆಳಿಗ್ಗೆ ಆದರೆ ನಾವು ಫೌಂಡೇಶನ್ ಹಚ್ತೀವಿ, ಸನ್ಸ್ಕ್ರೀನ್ ಹಚ್ತೀವಿ, ಬಿಸಿಲಿಗೆ ಹೋಗ್ತೀವಿ, ಎಲ್ಲ ಟೈಪ್ ಆಫ್ ವರ್ಕ್ ಮಾಡ್ತಿರ್ತೀವಿ, ಧೂಳೆಲ್ಲ ಕೂತ್ಕೊಳ್ಳುತ್ತೆ. ಹಾಗಾಗಿ ನಮ್ಮ ಫೇಸ್ ಕ್ಲೀನ್ ಆದಮೇಲೆ ನಾವು ಟ್ರೆಟಿನಿನ್ ಕ್ರೀಮನ್ನು ಯೂಸ್ ಮಾಡಬೇಕಾಗತ್ತೆ. ಇದರಿಂದ ನಮಗೆ ಆಗಿರುವಂಥ ಪಿಂಪಲ್ಸ್ ಎಲ್ಲ ಕೂಡ ಕಡಿಮೆ ಆಗಿ ಟ್ರೆಟಿನಿನ್ ಕ್ರೀಮ್ ಅನ್ನೋದು ಸ್ಕಿನ್ನನ್ನು ಈವೆನ್ ಟೋನ್ ಆಗಿ ಮಾಡುತ್ತೆ ಆ್ಯಂಡ್ ಪಿಂಪಲ್ಸ್ನೆಲ್ಲ ಕಡಿಮೆ ಮಾಡುತ್ತೆ, ಪೋಸನ್ನು ಕೂಡ ಮಿನಿಮೈಸ್ ಮಾಡುತ್ತೆ. ಸೊ ನೈಟ್ ಟೈಮ್ ನೀವು ಯೂಸ್ ಮಾಡ್ಕೋಬೇಕು. ಸೊ ಸದ್ಯಕ್ಕೆ ನಾನು ಫಾಕ್ಸ್ಟೆಲ್ ಫೇಸ್ ವಾಶ್ ರೀಸೆಂಟಾಗಿ ಯೂಸ್ ಮಾಡ್ತಾ ಇದ್ದೀನಿ. ಲೈಕ್ ಒಂದು ಮಂತ್ ಆಯಿತು ಅಂತಲೇ ತಿಳ್ಕೊಳ್ಳಿ. ಸೊ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಸ್ಕಿನ್ಗೆ ಯಾವ ಟೈಪ್ ಫೇಸ್ ವಾಶ್ ಸೂಟ್ ಆಗುತ್ತೋ ಆ ಫೇಸ್ ವಾಶನ್ನು ಯೂಸ್ ಮಾಡಿ ನೀವು ಫೇಸ್ ವಾಶ್ ಮಾಡ್ಕೋಬೋದು. ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. Main important thing moisturiser. So ನಾನು ನೈಟ್ ಮಲಗುವಾಗ ಆಕ್ವಾಸಾಫ್ಟ್ ಮಾಯಿಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಿಟ್ಟು ನಿಮ್ಮ ಸ್ಕಿನ್ಗೆ ಯಾವ ಟೈಪ್ ಆಫ್ ಮಾಯಿಶ್ಚರೈಸರ್ ಸೂಟ್ ಆಗುತ್ತೋ ಆ ಮಾಯಿಶ್ಚರೈಸರ್ನ ನೀವು ಯೂಸ್ ಮಾಡ್ಬೋದು. ನೈಟ್ ಟೈಮ್ ಮಾತ್ರ ಇದು ಖಂಡಿತ ಯೂಸ್ ಮಾಡ್ತೀನಿ, because ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಂಡ್ ಇದು ತುಂಬ ಚೆನ್ನಾಗಿ ಸ್ಕಿನ್ ಮೇಲೆ ಅಬ್ಸರ್ವ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಇದು ನನಗೆ ಡಾಕ್ಟರ್ ರಿಕಮೆಂಡ್ ಮಾಡಿರೋಂಥ ಮಾಯಿಶ್ಚರೈಸರ್. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ ಬಂದುಬಿಟ್ಟು ಟ್ರೆಟಿನಿನ್ ಕ್ರೀಮ್. ಸೊ ಈ ಟ್ರೆಟಿನಿನ್ ಕ್ರೀಮ್ ಬಗ್ಗೆ ನಾನು ತುಂಬ ಸರಿನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದನ್ನು ಟೂ ಟೈಪ್ಸ್ ಯೂಸ್ ಮಾಡ್ಬೋದು. ಫಸ್ಟ್ ಬಂದುಬಿಟ್ಟು ನಿಮಗೆ ಎಲ್ಲೆಲ್ಲಿ pimple ಇದೆಯೋ ಅಲ್ಲಲ್ಲಿ ಜಸ್ಟ್ ಲೈಕ್ ಒಂದು ಡಾಟ್ ಥರ ಇಟ್ಕೊಂಡು ಈ ಥರ, ಅಂದರೆ ನಿಮಗೆ ಫೇಸ್ ತುಂಬ pimple ಇಲ್ಲ, ಓನ್ಲಿ ಕೆಲವು ಕಡೆ ಮಾತ್ರ pimple ಆಗ್ತಿದೆ ಅಂದರೆ, ಸೊ ಈ ಥರ ಡಾಟ್ ಥರ ಇಟ್ಕೊಂಡು ನೀವು ಕೈಯಿಂದನೇ ಒಂದು ಸ್ವಲ್ಪ ಡಾಟ್ಸ್ ಥರ ಇಟ್ಕೊಂಡು ನೀವು ಇದನ್ನು ಅಪ್ಲೈ ಮಾಡ್ಬೋದು. ಆ್ಯಂಡ್ ಇದನ್ನು ಇನ್ನೊಂದು ಟೈಪಲ್ಲಿ ಹೇಗೆ ಯೂಸ್ ಮಾಡಬೇಕು ಅಂತಂದರೆ, ಸ್ವಲ್ಪ ಕ್ವಾಂಟಿಟಿ ನಾವು ತೊಗೊಂಡು ಫೇಸ್ ತುಂಬ ಇದನ್ನು ಲೈಕ್ ನಾವು ಮಾಯಿಶ್ಚರೈಸರ್ ಎಲ್ಲ ಅಪ್ಲೈ ಮಾಡ್ತೀವಲ್ಲ, ಸನ್ಸ್ಕ್ರೀನ್ ಎಲ್ಲ ಅಪ್ಲೈ ಮಾಡ್ತೀವಲ್ಲ, ಸೊ ಅದೇ ರೀತಿಯಾಗಿ ಇದನ್ನು ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಟ್ರೆಟಿನಿನ್ ಕ್ರೀಮನ್ನು ಯೂಸ್ ಟೈಮ್ ಯೂಸ್ ಮಾಡ್ತಿರೋರು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಲೈಕ್ ನಿಮ್ಗೆ ಎಲ್ಲಾದರೂ ಒಂದು pimple ಆಗಿದೆ ಅಂತಂದರೆ ಫಸ್ಟ್ ಚಿಕ್ಕದಾಗಿ ಪ್ಯಾಚ್ ಟೆಸ್ಟ್ ಮಾಡಿ. ಆ್ಯಂಡ್ ಥರ್ಡ್ ಮೆಥಡ್ ಬಂದುಬಿಟ್ಟು ಸ್ಯಾಂಡ್ವಿಚ್ ಮೆಥಡ್. ಈಗ ನಾನು ಮಾಯಿಶ್ಚರೈಸರ್ ಅಪ್ಲೈ ಮಾಡಿದೆ, ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಟ್ರೆಟಿನಿನ್ ಕ್ರೀಮನ್ನು ಅಪ್ಲೈ ಮಾಡಿದೆ, ಆ್ಯಂಡ್ ನೆಕ್ಸ್ಟ್ ಅದ್ರ ಮೇಲೆ ಮತ್ತೊಂದು ಸರಿ ಮಾಯಿಶ್ಚರೈಸರ್ ಅಪ್ಲೈ ಮಾಡ್ತೀನಿ. ಸ್ಯಾಂಡ್ವಿಚ್ ಮೆಥಡ್ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಜಾಸ್ತಿ ಡ್ರೈ ಔಟ್ ಆಗಲ್ಲ. ಆ್ಯಂಡ್ ಟ್ರೆಟಿನಿನ್ ಕ್ರೀಮ್ ಏನು ಅಂತಂದರೆ ಸ್ಕಿನ್ನನ್ನು ಡ್ರೈ ಔಟ್ ಮಾಡುತ್ತೆ, ಲೈಕ್ ಆಯಿಲ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಟ್ರೆಟಿನಿನ್ ಕ್ರೀಮ್. ಹಾಗಾಗಿ ಈ ಸ್ಯಾಂಡ್ವಿಚ್ ಮೆಥಡನ್ನು ನೀವು ಯೂಸ್ ಮಾಡ್ಬೋದು. ಈ ಸ್ಯಾಂಡ್ವಿಚ್ ಮೆಥಡ್ ಯಾರು ಯೂಸ್ ಮಾಡಬೇಕು ಅಂತಂದರೆ, ಲೈಕ್ ಲೈಟಾಗಿ ಕಡಿಮೆ pimple ಇರುವಂಥವ್ರು. ಸೊ ಪಸ್ pimple ಇದ್ದವ್ರು ಮಾತ್ರ ಈ ಸ್ಯಾಂಡ್ವಿಚ್ ಮೆಥಡನ್ನು ಯೂಸ್ ಮಾಡಬಾರ್ದು. ಆ್ಯಂಡ್ ಜಾಸ್ತಿ ಪಿಂಪಲ್ಸ್ ಮೇಲೆ ಮೇಲೆ ಬರ್ತಿರುತ್ತಲ್ಲ, ಸೊ ಅಂಥವ್ರು ಕೂಡ ಈ ಸ್ಯಾಂಡ್ವಿಚ್ ಮೆಥಡನ್ನು ಯೂಸ್ ಮಾಡಬೇಡಿ. ಲೈಕ್ ಪ್ಯಾಚ್ ಮೆಥಡನ್ನು ನೀವು ಯೂಸ್ ಮಾಡ್ಬೋದು. ಸೊ ಸ್ಯಾಂಡ್ವಿಚ್ ಮೆಥಡು ಎಂಥವ್ರು ಯೂಸ್ ಮಾಡಬೇಕು ಅಂತಂದರೆ, ಲೈಕ್ ನನ್ನ ಥರ ಈ ಸ್ಮಾಲ್ ಸ್ಮಾಲ್ pimple ಆಗಿರುವಂಥವ್ರು, ಆ್ಯಂಡ್ ಆಲ್ಸೋ ಸ್ಕಿನ್ ತುಂಬಾ ಡ್ರೈ ಇದೆ ಅನ್ನೋರು, ಸೊ ಜಾಸ್ತಿ ಡ್ರೈ ಇರುತ್ತಲ್ಲ, ಸೊ ಅಂಥವ್ರು, ಆ್ಯಂಡ್ ಆಲ್ಸೋ ಜಾಸ್ತಿ ಪಿಂಪಲ್ಸ್ ಆಗದೇ ಇರುವಂಥವ್ರು, ಸೊ ಅಂಥವ್ರು ಇದು ಸ್ಯಾಂಡ್ವಿಚ್ ಮೆಥಡನ್ನು ಯೂಸ್ ಮಾಡ್ಬೋದು. ಸೊ ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಈ ಥರ ಯೂಸ್ಫುಲ್ ಇನ್ಫಾರ್ಮೇಷನ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ನಿಮಗೆಲ್ಲರಿಗೂ ಯೂಸ್ಫುಲ್ ಅನಿಸಿದೆಯಾ ಇಲ್ಲ ಅನ್ನೋದು ಕಮೆಂಟಲ್ಲಿ ತಪ್ಪದೇ ಹೇಳಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then, bye.